ಚಾಮರಾಜನಗರದಲ್ಲಿ ಅದ್ದೂರಿ ಹನುಮ ಜಯಂತಿ ಆಚರಣೆ. ಹನುಮಂತನ ನಿಷ್ಠೆಯ ಭಕ್ತಿಯ ಪರಾಕಾಷ್ಠೆಯ ಸಂಕೇತ ಪ್ರತಾಪ್ ಸಿಂಹ. ರಾರಾಜಿಸಿದ ಕೇಸರಿ ಧ್ವಜ, ಮೊಳಗಿದ ಜೈ ಶ್ರೀರಾಮ, ಜೈ ಹನುಮ ಘೋಷಣೆ, ಬಿಗಿ ಪೊಲೀಸ್ ಬಂದೋಬಸ್ತ್. ಚಾಮರಾಜನಗರದಲ್ಲಿ ಶ್ರೀ ಹನುಮ ಜಯಂತ್ಯೋತ್ಸವ ಸಮಿತಿ ವತಿಯಿಂದ ಹನುಮ ಜಯಂತಿ ಹಾಗೂ ಶೋಭಾಯಾತ್ರೆ ಅದ್ದೂರಿಯಾಗಿ ನಡೆಯಿತು. ಶ್ರೀ ಅಭಯ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ ಹೋಮ ಹವನ, ವಿಶೇಷ ಪೂಜಾ ಕಾರ್ಯಗಳು ನೆರವೇರಿದವು. ನಗರದ ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿರುವ ಶ್ರೀ ಅಭಯ ಕಾರ್ಯ ಸಿದ್ಧಿ ಆಂಜನೇಯ ಸ್ವಾಮಿ ದೇವಸ್ಥಾನ ಮುಂಭಾಗದಲ್ಲಿ ಶ್ರೀರಾಮ ಹಾಗೂ ಶ್ರೀ ಆಂಜನೇಯ ಸ್ವಾಮಿಯ ಬೃಹತ್ ಭವ್ಯ ಮೆರವಣಿಗೆ ಚಾಲನೆಗೊಂಡು ನಗರದ ಚಿಕ್ಕಂಗಡಿ ಬೀದಿ, ಭುವನೇಶ್ವರಿ ವೃತ್ತ, ಸಂತೆಮರಹಳ್ಳಿ ವೃತ್ತ, ಗುಂಡ್ಲುಪೇಟೆ ವೃತ್ತ, ದೊಡ್ಡಂಗಡಿ ಬೀದಿ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ವಿವಿಧ ಸಾಂಸ್ಕೃತಿಕ ಹಾಗೂ ಕಲಾ ತಂಡಗಳೊಂದಿಗೆ ಸಂಚರಿಸಿತು. ಮಾಜಿ ಸಂಸದ ಪ್ರತಾಪ್ ಸಿಂಹ ಮೆರವಣಿಗೆಗೆ ಚಾಲನೆ ನೀಡಿ ಮಾತನಾಡಿದರು. ಹುಣಸೂರಿನಲ್ಲಿ ಸಣ್ಣ ಪ್ರಮಾಣದಲ್ಲಿ ನಡೆಯುತ್ತಿದ್ದ ಹನುಮ ಜಯಂತಿ ಇಂದು ಬೃಹದಾಕಾರವಾಗಿ ಬೆಳೆಯಿತು. ಹನುಮ ಜಯಂತಿ ಎಲ್ಲ ಸಮುದಾಯದವರನ್ನ ಒಂದುಗೂಡಿಸುವ ಐಕ್ಯತೆಯ ಸಂಕೇತವಾಗಿ ಹಿಂದೂಗಳನ್ನ ಒಗ್ಗೂಡಿಸಿದೆ. ಹನುಮನ ಶಕ್ತಿ ಸಂಕೇತ, ನಿಷ್ಠೆಯ ಸಂಕೇತ, ಭಕ್ತಿ ಸಂಕೇತ ಎಂದರು. ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಅಹಿತಕರ ಘಟನೆಗಳು ನಡೆದಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ ಬಿಟಿ ಕವಿತಾ ಅವರ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿತ್ತು. ಮೆರವಣಿಗೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಎಸ್ ನಿರಂಜನ್ ಕುಮಾರ್, ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ ರಾಮಚಂದ್ರ, ಜಿಲ್ಲಾ ಉಪಾಧ್ಯಕ್ಷ ಶಿವು ವಿರಾಟ್, ಕಾರ್ಯದರ್ಶಿ ನಟರಾಜು, ನಗರಸಭಾ ಮಾಜಿ ಅಧ್ಯಕ್ಷ ಸುರೇಶ್ ನಾಯಕ್, ಬಿಜೆಪಿ ಎಸ್ಟಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ಜಯಸುಂದರ್, ಜಿಲ್ಲಾಧ್ಯಕ್ಷ ಚಂದ್ರಶೇಖರ್, ಉಪಾಧ್ಯಕ್ಷ ಬುಲೆಟ್ ಚಂದ್ರು, ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಸೂರ್ಯಕುಮಾರ್, ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷ ಮೂಡ್ಲುಪುರ ನಂದೀಶ, ಡಾ ಎಆರ್ ಬಾಬು, ನಗರಸಭಾ ಮಾಜಿ ಸದಸ್ಯ ಶಿವಣ್ಣ, ಬಂಗಾರ ನಾಯಕ ಶಿವರಾಮ್, ಬಾಲಸುಬ್ರಹ್ಮಣ್ಯಂ, ನೂರೊಂದು ಶೆಟ್ಟಿ, ಶ್ರೀನಿಧಿ ಕುದರ್, ಸಾಹಿತಿ ಮಂಜುನಾಥ್, ಪ್ರಸನ್ನ ಬಂಗಾರ ನಾಯ್ಕ, ಚಂದ್ರಶೇಖರ ನಾಯ್ಕ, ಶಂಕರ್ ನಾಯ್ಕ, ರಾಮು, ಶ್ರೀ ಹನುಮ ಜಯಂತ್ಯೋತ್ಸವ ಸಮಿತಿ ಅಧ್ಯಕ್ಷ ರಾಜು, ಉಪಾಧ್ಯಕ್ಷ ಹರ್ಷದ್ ಗೌಡ, ಶಿವು, ಜಿಲ್ಲಾ ಸಂಚಾಲಕ ಪ್ರವೀಣ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪೃಥ್ವಿ, ಪದಾಧಿಕಾರಿಗಳು ಭಾಗವಹಿಸಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಪವನಪುತ್ರ ಹನುಮಾನ್ ಕಿ. ಚಾಮರಾಜನಗರದಲ್ಲಿ ನಡೀತಾ ಇರುವಂತಹ 4ನೇ ವರ್ಷದ ಹನುಮಾನ್ ಜಯಂತಿಯ ಈ ಮೆರವಣಿಗೆ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿರುವಂತಹ ಹನುಮ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಬರಬೇಕು ಅಂತ ಹೇಳಿ ನನಗೆ ಹೇಳಿ ಇಲ್ಲಿ ಬರ್ಲಿಕ್ಕೆ ಕಾರಣೀಭೂತರಾಗಿರುವಂತಹ ನಮ್ಮ ಜಿಲ್ಲಾಧ್ಯಕ್ಷರು, ಮಾಜಿ ಶಾಸಕರು, 2028ರಲ್ಲಿ ಮತ್ತೆ ಶಾಸಕರಾಗಲಿರುವಂತಹ ನಿರಂಜನ್ ಕುಮಾರ್ ಅವರೇ, ನಮ್ಮ ಪಕ್ಷದ ಮುಖಂಡರಾಗಿರುವಂತಹ ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಪೈಲ್ವಾನ್ ಆಗಿದ್ರೆ ಭಗವಾನ್ ಹನುಮಾನೇ ಆಗಿರಬೇಕು. ಹನುಮಾನ ಶಕ್ತಿಯ ಸಂಕೇತ, ನಿಷ್ಠೆಯ ಸಂಕೇತ, ಭಕ್ತಿಯ ಸಂಕೇತ ಹನುಮಾನ್. ಇವತ್ತು ನೀವು ಹನುಮಾನ್ ಜಯಂತಿಯ ವಿಶೇಷ ಏನಂತಂದ್ರೆ, ನೀವು ಯೋಚನೆ ಮಾಡಿ, ಹನುಮಂತನು ಕೂಡ ಒಂದು ದೇಶದ ರಾಜನಾಗಿದ್ದಂತನು. ಆದ್ರೆ ಇವತ್ತು ಯಾವುದೇ ಶ್ರೀರಾಮನ ಗುಡಿಗಳಿಗೆ ಹೋದ್ರು ಹನುಮಂತ ಪಾದದ ಕೆಳಗಡೆ ಕೈ ಮುಕ್ಕೊಂಡು ಕೂತಿರ್ತಾನೆ. ಒಂದು ರಾಜನಾಗಿ ಒಂದು ರಾಜ್ಯವನ್ನು ಆಳದು ಬಿಟ್ಟು ಆತ ರಾಮನಿಗೆ ತನ್ನ ನಿಷ್ಠೆಯನ್ನು ವ್ಯಕ್ತಪಡಿಸಿ ರಾಮನಿಗೋಸ್ಕರವಾಗಿ ತನ್ನ ಕಡೆಯವರೆಗೂ ಕೂಡ ರಾಮನ ನಿಷ್ಠೆಯಿಂದಲೇ ರಾಮನಿಗೋಸ್ಕರ ಕೆಲಸವನ್ನು ಮಾಡ್ತಾನೆ. ಹಾಗಾಗಿ ಇವತ್ತು ರಾಮನಿಗಿಂತ ಹೆಚ್ಚು ಗುಡಿಗಳು ಹನುಮಂತನಿಗಿದೆ. ಹಾಗಾದ್ರೆ ಹನುಮಂತ ನಿಷ್ಠೆಯ, ಭಕ್ತಿಯ ಪರಾಕಾಷ್ಠೆಯ ಸಂಕೇತ. ನಾನು ನಿಮ್ಮನ್ನು ಇಷ್ಟೇ ಕೇಳೋದು, ಇಲ್ಲೇನೋ ಉಗ್ರ ಭಾಷಣ ಮಾಡ್ಲಿಕ್ಕೆ ಬಂದಿಲ್ಲ ನಾನು. ಆದ್ರೆ ನಿಮಗೆ ಸೂಕ್ಷ್ಮವಾಗಿ ಹೇಳುವಂಥದ್ದು ಇಷ್ಟನೇ. ನಮ್ಮಲ್ಲಿ ಯಾವಾಗ್ಲೂ ಚುನಾವಣೆ ಬಂತು ಅಂದ್ರೆ ಇನ್ನು ಉಪಟಳ ಜಾಸ್ತಿ ಜಾಸ್ತಿ, ಈ ಕಿರುಕುಳಗಳು ಜಾಸ್ತಿ. ಒಂದ್ ಟಿಕೆಟ್ ಕೊಡ್ಬೇಕಾದ್ರೆ ನಮ್ಗೆ ಆ ಜಾತಿಯವರು ಗೌಡ್ರು ಎಷ್ಟಿದ್ದಾರೆ, ಲಿಂಗಾಯತರು ಎಷ್ಟಿದ್ದಾರೆ. ಪವನ ಪುತ್ರ ಹನುಮಾನ್ ಕಿ. ಚಾಮರಾಜನಗರದಲ್ಲಿ ನಡೀತಾ ಇರುವಂತಹ 4ನೇ ವರ್ಷದ ಹನುಮಾನ್ ಜಯಂತಿಯ ಈ ಮೆರವಣಿಗೆ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿರುವಂತಹ ಹನುಮ ಜಯಂತ್ಯೋತ್ಸವ ಸಮಿತಿಯ ಅಧ್ಯಕ್ಷರೇ, ಎಲ್ಲ ಪದಾಧಿಕಾರಿಗಳೇ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಬರಬೇಕು ಅಂತ ಹೇಳಿ ನನಗೆ ಹೇಳಿ ಇಲ್ಲಿ ಬರ್ಲಿಕ್ಕೆ ಕಾರಣೀಭೂತರಾಗಿರುವಂತಹ ನಮ್ಮ ಜಿಲ್ಲಾಧ್ಯಕ್ಷರು, ಮಾಜಿ ಶಾಸಕರು, 2028ರಲ್ಲಿ ಮತ್ತೆ ಶಾಸಕರಾಗಲಿರುವಂತಹ ನಿರಂಜನ್ ಕುಮಾರ್ ಅವರೇ, ನಮ್ಮ ಪಕ್ಷದ ಮುಖಂಡರಾಗಿರುವಂತಹ ಹಾಗೂ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆಗಿರುವಂತಹ ರಾಮಚಂದ್ರಣ್ಣ ಅವರೇ, ಇಲ್ಲಿ ಹಿಂದೂಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂತಹ ಒಂದೇ ದೇಶ ಭಾರತ. ಇಲ್ಲಾದ್ರೂ ಕೂಡ ನಾವು ಒಗ್ಗಟ್ಟಾಗಿರೋಣ, ಈ ಜಾತಿ ಭಾವನೆಯನ್ನು ಬಿಡೋಣ. ದೀಪು ಚಂದ್ರದಾಸು ದಲಿತ ಸಮುದಾಯಕ್ಕೆ ಸೇರಿದವನು, ಇವತ್ತು ಅವನ ಸ್ಥಿತಿ ಏನಾಯ್ತು ಅಂತ ನೀವು ನೋಡಿದ್ದೀರಿ. ಜೋಗಿಂದರ್ ಮಂಡಲ್ ಅವತ್ತು ಅಂಬೇಡ್ಕರ್ ಅವರಿಗೆ ಒಂದು ಪ್ರತಿಸ್ಪರ್ಧಿ ತರವಾಗಿ ಬಿಂಬಿಸಿದ್ರು. ಅದೇ ವಾಪಸ್ ಪಾಕಿಸ್ತಾನಕ್ಕೆ ಹೋದ, ಆತನು ಕೂಡ ದಲಿತ ಸಮುದಾಯಕ್ಕೆ ಸೇರಿದವನು. ಕೊನೆಗೆ ಎಲ್ಲದನ್ನ ಕಳ್ಕೊಂಡು ವಾಪಸ್ ಭಾರತಕ್ಕೆ ಓಡ ಬರ್ಬೇಕಾದಂತ ಸ್ಥಿತಿ ಬಂತು. ನಾವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ನಮಗೆ ಉಳಿಗಾಲ ಅನ್ನೋದನ್ನ ಈ ಒಂದು ಹನುಮಾನ್ ಜಯಂತಿ ಸಂದರ್ಭದಲ್ಲಿ ನೀವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ, ಎಲ್ಲ ಯಂಗ್ಸ್ಟರ್ಸ್.
ಈ ಜಿಲ್ಲೆಯ ಎಲ್ಲ ಬಂಧುಗಳೇ ಹಾಗೂ ನನ್ನ ಮಾಧ್ಯಮ ಮಿತ್ರರೇ ಮತ್ತು ಈ ಒಂದು ಮೆರವಣಿಗೆ ಕಾರ್ಯಕ್ರಮಕ್ಕೆ ಭದ್ರತೆಯನ್ನು ಒದಗಿಸಿರುವಂತಹ ನಮ್ಮ ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿಗಳೇ, ಸಿಬ್ಬಂದಿ ವರ್ಗದವರೇ, ಹುಣಸೂರಿನಲ್ಲಿ 2015ರಲ್ಲಿ ಸಣ್ಣ ಪ್ರಮಾಣದಲ್ಲಿ ನಡೀತಾ ಇದ್ದಂತಹ ಹನುಮಾನ್ ಜಯಂತಿ ಬೃಹದಾಕಾರವಾಗಿ ಬೆಳೀತು. ಆ ಹನುಮಾನ್ ಜಯಂತಿಯ ಸಂದರ್ಭದಲ್ಲಿ ನನ್ನ ಮೇಲೆ 2 ಕ್ರಿಮಿನಲ್ ಕೇಸನ್ನು ಹಾಕಿದ್ರು, ನನ್ನನ್ನು ಅರೆಸ್ಟ್ ಮಾಡಿದ್ರು. ನಮ್ಮ ಇಲ್ಲಿ DYSP ಆಗಿರುವಂತಹ ಧರ್ಮೇಂದ್ರ ಅವರು ಆಗಿದ್ರು ಅಂತ ಅನ್ಕೊಳ್ತೀನಿ. ನನ್ನನ್ನು ಊರೆಲ್ಲ ಸುತ್ತಿಸಿ ನರಸೀಪುರ ಕರ್ಕೊಂಬಂದಿದ್ರು. ಅಲ್ಲಿಂದ ಈ ಹಳೆ ಮೈಸೂರು ಭಾಗದಲ್ಲಿ ಬರೀ ಜಾತಿವಾದನೆ ತುಂಬಿದಂತ ಈ ಭಾಗದಲ್ಲಿ ಹನುಮಾನ್ ಜಯಂತಿ ಅನ್ನೋದು ಎಲ್ಲಾ ಜಾತಿ ಜನಾಂಗದವರನ್ನು ಕೂಡ ಒಂದು ಮಾಡಿ ಒಂದೇ ಕಡೆ ಸೇರಿಸುವಂತಹ ಒಂದು ಐಕ್ಯತೆಯ ಸಂಕೇತವಾಗಿ, ಹಿಂದೂ ಜಾತಿಗಳ ಐಕ್ಯತೆ ಸಂಕೇತವಾಗಿ ಇವತ್ತು ಖುಷಿ ಏನಂತಂದ್ರೆ, ಅವತ್ತೆರಡು ಕೇಸ್ ಹಾಕ್ಸ್ಕೊಂಡು ಊರೆಲ್ಲ ಸುತ್ತಿಸೋದು ಪರವಾಗಿಲ್ಲ, ಆದ್ರೆ ಇವತ್ತು ಹುಣಸೂರು ಮಾತ್ರ ಅಲ್ಲ, ಪಕ್ಕದಲ್ಲಿ ಪಿರಿಯಾಪಟ್ಟಣ ಇರ್ಬೋದು, ಕುಶಾಲನಗರ ಇರ್ಬೋದು, KR ನಗರ ಇರ್ಬೋದು, ಕೋಟೆ ಇರ್ಬೋದು, ನಂಜನಗೂಡು ಇರ್ಬೋದು, ನರಸೀಪುರ, ಈಗ ಬನ್ನೂರಿಗೆ ಹೋಗಿ ಬನ್ನೂರಿಂದ ಬರ್ತಾ ಇದ್ದೀನಿ. ಅಲ್ಲೂ ಹನುಮಂತ ಉತ್ಸವದ ಮೆರವಣಿಗೆಯನ್ನು ಉದ್ಘಾಟನೆ ಮಾಡಿ ಇವತ್ತು ಚಾಮರಾಜನಗರಕ್ಕೆ ಬಂದಿದ್ದೀನಿ. ಇಡೀ ನಮ್ಮ ಹಳೆ ಮೈಸೂರು ಭಾಗದಲ್ಲಿ, ಅದರಲ್ಲೂ ಅವಿಭಜಿತ ಮೈಸೂರು ಜಿಲ್ಲೆ ಆಗಿರುವಂತಹ ಮೈಸೂರು ಮತ್ತು ಚಾಮರಾಜನಗರದಲ್ಲಿ ಹೋಬಳಿ ಮಟ್ಟದಲ್ಲಿ ಹನುಮಾನ್ ಜಯಂತಿ ಇವತ್ತು ನಡೀತಾ ಇದೆ ಅಂತಂದ್ರೆ ನಮ್ಮ ಜನರಲ್ಲಿ ಧಾರ್ಮಿಕ ಜಾಗೃತಿ, ಬದ್ಧತೆ, ಅರಿವು ಮೂಡ್ತಾ ಇರುವುದರ ಸಂಕೇತವಾಗಿದೆ. ಹಳೆ ಮೈಸೂರು ಭಾಗದಲ್ಲಿ ಹನುಮಾನ್ ಜಯಂತಿ ಯಾವುದೋ ಕಾಲದಲ್ಲಿ ಮಹಾರಾಜರ ಕಾಲದಲ್ಲಿ ಆರಂಭ ಆಗ್ಬೇಕಿತ್ತು. ಯಾಕೆಂದ್ರೆ ನಮ್ಮ ಮಹಾರಾಜರು ಕುಸ್ತಿ ಏನಿದೆ, ಕುಸ್ತಿಗೆ ಅತಿ ಹೆಚ್ಚು ಪ್ರೋತ್ಸಾಹ ಕೊಟ್ಟಂತವರು ನಮ್ಮ ಮೈಸೂರು ಮಹಾರಾಜರು. ಇವತ್ತು ದಸರಾದಲ್ಲಿ ಕುಸ್ತಿ ಪಂದ್ಯಾವಳಿ ನಡೆಯುತ್ತೆ. ಈ ಭಾಗದಲ್ಲಿ ಬಹಳಷ್ಟು ಕಡೆ ಗರಡಿ ಮನೆಗಳಿದೆ. ಗರಡಿ ಮನೆ ಇದೆ ಅಂತ ಹೇಳಿದ್ರೆ ಅಲ್ಲಿ ರಾಮ ಮಂದಿರನೂ ಇರ್ತದೆ, ಅಲ್ಲಿ ಗರಡಿಗಳು ಸಾಮಾನ್ಯವಾಗಿ ಹನುಮಾನ್ ಗರಡಿಗಳೇ ಆಗಿರ್ತವೆ. ಯಾಕೆ ಅಂತ ಹೇಳಿದ್ರೆ ಭಕ್ತ ಪೈಲ್ವಾನ್ ಆಗಿದ್ರೆ ಭಗವಾನ್ ಹನುಮಾನೇ ಆಗಿರಬೇಕು. ಹನುಮಾನ ಶಕ್ತಿಯ ಸಂಕೇತ, ನಿಷ್ಠೆಯ ಸಂಕೇತ, ಭಕ್ತಿಯ ಸಂಕೇತ ಹನುಮಾನ್. ಇವತ್ತು ನೀವು ಹನುಮಾನ್ ಜಯಂತಿಯ ವಿಶೇಷ ಏನಂತಂದ್ರೆ, ನೀವು ಯೋಚನೆ ಮಾಡಿ, ಹನುಮಂತನು ಕೂಡ ಒಂದು ದೇಶದ ರಾಜನಾಗಿದ್ದಂತನು. ಆದ್ರೆ ಇವತ್ತು ಯಾವುದೇ ಶ್ರೀರಾಮನ ಗುಡಿಗಳಿಗೆ ಹೋದ್ರು ಹನುಮಂತ ಪಾದದ ಕೆಳಗಡೆ ಕೈ ಮುಕ್ಕೊಂಡು ಕೂತಿರ್ತಾನೆ. ಒಂದು ರಾಜನಾಗಿ ಒಂದು ರಾಜ್ಯವನ್ನು ಆಳದು ಬಿಟ್ಟು ಆತ ರಾಮನಿಗೆ ತನ್ನ ನಿಷ್ಠೆಯನ್ನು ವ್ಯಕ್ತಪಡಿಸಿ ರಾಮನಿಗೋಸ್ಕರವಾಗಿ ತನ್ನ ಕಡೆಯವರೆಗೂ ಕೂಡ ರಾಮನ ನಿಷ್ಠೆಯಿಂದಲೇ ರಾಮನಿಗೋಸ್ಕರ ಕೆಲಸವನ್ನು ಮಾಡ್ತಾನೆ. ಹಾಗಾಗಿ ಇವತ್ತು ರಾಮನಿಗಿಂತ ಹೆಚ್ಚು ಗುಡಿಗಳು ಹನುಮಂತನಿಗಿದೆ. ಹಾಗಾದ್ರೆ ಹನುಮಂತ ನಿಷ್ಠೆಯ, ಭಕ್ತಿಯ ಪರಾಕಾಷ್ಠೆಯ ಸಂಕೇತ. ನಾನು ನಿಮ್ಮ ನಿಷ್ಠೆ ಕೇಳೋದು ಇಲ್ಲೇನೋ ಉಗ್ರ ಭಾಷಣ ಮಾಡ್ಲಿಕ್ಕೆ ಬಂದಿಲ್ಲ ನಾನು, ಆದ್ರೆ ನಿಮಗೆ ಸೂಕ್ಷ್ಮವಾಗಿ ಹೇಳುವಂಥದ್ದು ಇಷ್ಟನೇ. ನಮ್ಮಲ್ಲಿ ಯಾವಾಗ್ಲೂ ಚುನಾವಣೆ ಬಂತು.